ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 4x4 Maruti Gypsy ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ಮತ್ತು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸಹ ಸೇಲಿಗಿತ್ತು ಅಂದರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕೆ ರಿಸೀವ್ ಮಾಡಲ್ಲ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ನಮ್ಮದು Maruti Gypsy 91 model.
19 ಮಾಡಲಾ?
91 ಮಾಡಲ್.
91ನಾ?
ಹಾಂ.
ಓಕೆ, ಮಾಡಲು 91 ಅಂದರೆ ಓನರ್ ಎಷ್ಟಾಗಿದೆ ಸರ್?
ಓನರು ಅಂದರೆ ಹಳೆ ಗಾಡಿ ಅಂದರೆ ಈಗ ಇದು ಓನರ್ ಇದು ಹೇಳುದು ನೋಡೋದು ರೀ.
ಅಲ್ಲ, ಓನರ್ ಎಷ್ಟು?
ಒಂದು 7, 6, 7 ಆಗಿರ್ಬೋದು.
RC card ಇಲ್ವಾ ನಿಮ್ಮ ಕಡೆ?
ಹಾಂ, RC card ಉಂಟು, ಅದೇ ಏಳು ಏಳೇ ಇರಬೇಕು.
7 ಜನ ಆಗಿದ್ದಾರಾ?
ಹಾಂ.
ಓಕೆ, ಗಾಡಿ ಇದು FC insurance ಎಲ್ಲ ರನ್ನಿಂಗ್ ಇದಾವಾ?
ಹಾಂ, 2028ವರೆಗೆ ಉಂಟು.
FC?
ಹಾಂ, FC ಉಂಟು.
Okay, insurance sir?
Insurance ಎಲ್ಲ ಕ್ಲಿಯರ್ ಉಂಟು.
ಓಕೆ, ಟೈರೆಲ್ಲ ಚೆನ್ನಾಗಿದಾವ? ಎಷ್ಟು ಪರ್ಸೆಂಟ್ ಇರ್ಬೋದು?
ಟೈರೆಲ್ಲ ಸುಮಾರೊಂದು 80% ಇದೆ, 80-90% ಇದೆ. ಅಂದರೆ ಯೂಸ್ ಹೊಸ ಟೈರ್ ಹಾಕಿದ್ಮೇಲೆ ಯೂಸ್ ಮಾಡಲಿಲ್ಲ ಅಂದರೆ ಒಂದು ಮಾತ್ರ ಇದು ಉಂಟು, ಸ್ವಲ್ಪ ಓಲ್ಡ್ ಆಗಿದೆ.
ಹ್ಞೂ.
ಬಾಕಿದೆಲ್ಲ 80% ಎಲ್ಲ ಇದೆ, 80-70%.
ಓಕೆ, ಮೈಲೇಜೆಲ್ಲ ಏನು ಬರುತ್ತೆ ಸರ್ ಗಾಡಿ?
ಮೈಲೇಜ್ ಎಲ್ಲ ಸಹ ಇದು ಹೈವೇಲಿ 12 ಕೊಡುತ್ತೆ.
ಹಾಂ.
ಇದು ನಾರ್ಮಲಿ ಹಳ್ಳಿ ಕಡೆ ಸ್ವಲ್ಪ ಗುಡ್ಡ ಬೆಟ್ಟ ಗುಡ್ಡ ಇದ್ದರೆ ಸ್ವಲ್ಪ 8, 9 ಹಿಂಗೆ ಕೊಡುತ್ತೆ.
ಓಕೆ, ಇದೇನು ಫೋರ್ ವೀಲ್ ಡ್ರೈವಾ ಏನು ಟೂ ವೀಲ್ ಡ್ರೈವ್ ಸರ್ ಅದು?
Four wheel petrol petrol engine.
Four wheel Engine petrol ಇಂಜಿನಾ?
ಹೌದು, ಪೆಟ್ರೋಲ್ ಇಂಜಿನ್.
ಓಕೆ, ಅಂದರೆ ಫೋರ್ ವೀಲ್ ಡ್ರೈವ್ ಇದೆ.
ಹಾಂ, ಫೋರ್ ವೀಲ್ ಇದೆ.
ಓಕೆ, ಗಾಡಿ ಎಲ್ಲ ಈಗ ರನ್ನಿಂಗ್ ಚೆನ್ನಾಗಿದೆಯಾ ಇಂಜಿನು?
ಹಾಂ, ರನ್ನಿಂಗ್ ರನ್ನಿಂಗ್ ಉಂಟು ಈಗ.
ಓಕೆ, ಅದು ರೂಫಿಂಗು ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಹ್ಞೂ, ಏನು ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಹಾಂ, ಓಡಿಸೋದು ಅಷ್ಟೇ, ತೊಗೊಂಡು ಅದು ಪೆಟ್ರೋಲ್ ಹಾಕಿ ಓಡಿಸೋದು. ಅಂದರೆ ನಾವು ಕೊಡೋದು ಎಂತಕ್ಕಂದರೆ ಅದು ನಮಗೆ ಮೈಲೇಜ್ ಕಮ್ಮಿ ಅಲ್ರಿ ಇದು.
ಹಾಂ. ಹಾಂ ಹಾಂ
ಹಂಗಾಗಿ ನಮ್ಗೆ ಸೆಟ್ ಆಗ್ತಾಯಿಲ್ಲ, ಅದು ಬೇರೆ ಯಾವ್ದಾದ್ರು ಗಾಡಿ ಮಾಡುವ ಇದು ಕೊಟ್ಟು.
ಓಕೆ, ಈಗ ಡಾಕ್ಯುಮೆಂಟ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ಒರಿಜಿನಲ್ ನಮ್ಮ ಹತ್ರ ಇದೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಇದು ಹೆಗಡೆಕಟ್ಟ ಹತ್ರ.
ಡಿಸ್ಟಿಕ್ಕು, ತಾಲೂಕು?
ತಾಲೂಕು sirsi, ಹೆಗಡೆಕಟ್ಟ ಅದರಲ್ಲಿ ಇದೆ.
sirsi ತಾಲೂಕಾ?
ಹಾಂ, sirsi ತಾಲೂಕು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ನಾನು 2.80 ಹೇಳುತ್ತೆ.
ಹಾಂ.
ಅಂದರೆ ಚೂರು ಹೆಚ್ಚು ಕಮ್ಮಿ ಮಾತಿ ಕುಂತಾಗ.
ಓಕೆ, ಕಡಿಮೆ ಮಾಡಿಕೊಡ್ತೀರಾ?
ಚೂರು ಹೆಚ್ಚು ಕಮ್ಮಿ, ಹಾಂ, ಕಮ್ಮಿ ಮಾಡಿಕೊಡ್ತೀನಿ ಹೇಳಿದೆ, ಫಿಕ್ಸ್ ರೇಟ್ ಏನಿಲ್ಲ.
ಓಕೆ, ನಂಬರ್ ಇದೇ ಇಲ್ಲ ಸರ್, ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಹಾಕ್ಬೋದು ಹೋಗ್ತೀವಿ.